ನಮಸ್ಕಾರ ಹುಟ್ಟ ಹಬ್ಬದ ಶುಭಾಶಯಗಳು ಅಪ್ಪ ಹ್ಯಾಪಿ ಬರ್ತ್ ಡೇ ಹಿಂಗೆ ಖುಷಿಯಾಗಿ ಆರೋಗ್ಯವಾಗಿರು ಜಾಸ್ತಿ ಫಿಲ್ಮ್ಸ್ ಮಾಡ್ತಾ ಇರು ಖುಷಿ ಆಗುತ್ತೆ ಇನ್ಸ್ಪಿರೇಷನ್ ನನಗೆ ಖುಷಿ ಇದೆ ಸಿನಿಮಾದಲ್ಲಿ ಪ್ರಮುಖ ಪಾತ್ರದಲ್ಲಿ ಆ್ಯಕ್ಟ್ ಮಾಡ್ತಾ ಇರೋದು ಅಷ್ಟೇ ಮುಂದಿನ ದಿನಗಳಲ್ಲಿ ಹೇಳ್ತೀವಿ ಹೆಚ್ಚೆಚ್ಚು ಸರ್ ಇಲ್ಲೇ ಇದಾರೆ ಹೇಳಂಗಿಲ್ಲ ಅಂತ ಥ್ಯಾಂಕ್ ಯು ನಾನು ಜಡೇಶ್ ಹೆಗ ಇಬ್ಬರು ಡೈರೆಕ್ಟರ್ ಒಬ್ಬ ಹೀರೋ ಆಗಿ ಮೊದಲನೇದಾಗಿ ಅನ್ನದಾತರನ್ನ ಜ್ಞಾಪಿಸ್ಕೊತೀನಿ ತುಂಬಾ ನೇರ ನೇರ ವಿಷಯಕ್ಕೆ ಬರ್ತೀನಿ ನಮ್ಮ ಸತ್ಯಪ್ರಕಾಶ್ ಸು ಸೂರಜ್ ಅವರು ಒಂದು ಒಂದು ಸಿನಿಮಾ ಆಗಬೇಕಾದ್ರೆ ಮುಖ್ಯ ಅವರೇನೆ ಅಂದ್ರೆ ಆ ಪ್ರೊಡ್ಯೂಸರ್ ಯಾರು ಇಲ್ಲ ಇವತ್ತು ಸೊ ಹಾಗಾಗಿ ಅವ್ರನ್ನ ಜ್ಞಾಪಿಸ್ಕೊಂಡು ನಿಮ್ಗೊಂದು ಥ್ಯಾಂಕ್ಸ್ ಹೇಳ್ತಾ ವಿಶೇಷವಾಗಿ ಹುಟ್ಟಿದ ದಿವಸ ನಾವು ಶೂಟಿಂಗ್ ಮಾಡ್ತಿರೋದು ನನ್ನ ಅಭಿಮಾನಿಗಳಲ್ಲಿ ಕ್ಷಮೆ ಕೇಳ್ತೀನಿ ಎರಡು ವರ್ಷ ಕಂಟಿನ್ಯೂಸ್ ಆಗಿ ಊರಿನಲ್ಲಿ ಹುಟ್ಟಿದಬ್ಬ ಮಾಡ್ತಿದ್ದೆ ಈ ಸ್ಪೆಷಲಿ ಈ ಸರಿ ಡೇಟ್ ಎಲ್ಲ ದೊಡ್ಡ ದೊಡ್ಡ ಆರ್ಟಿಸ್ಟ್ಗಳು ಇರೋದ್ರಿಂದ ಡೇಟು ಎಲ್ಲವೂ ಸಮಸ್ಯೆ ಆಗುತ್ತೆ ಅಂತ ಹೇಳಿ ಇಲ್ಲ ಹುಟ್ಟಿದಬ್ಬ ದಿವಸ ಶೂಟಿಂಗ್ ಮಾಡೋಣ ಅಂತೇಳಿ ನಾವು ಶೂಟಿಂಗ್ ಮಾಡ್ತಾ ಇದ್ದೀವಿ ಎಲ್ಲ ಖುಷಿ ಇದೆ ನನಗೆ ಎಲ್ಲೋ ಹುಟ್ಟಿದ ಬುಕ್ಕಿಗೆ ಎಲ್ಲೋ ಹೊರ್ಗಡೆ ಹೋಗ್ದಿರ ಕೆಲಸ ಮಾಡ್ತಾ ಏನೋ ತುಂಬ ಒಂದು ಖುಷಿ ಇದೆ ಸೊ ನನಗೆ ಅಭಿಮಾನಿಗಳು ನಾನು ಕ್ಷಮೆ ಕೇಳ್ಕೊಳ್ತೀನಿ ಮುಂದಿನ ವರ್ಷ ಖಂಡಿತವಾಗ್ಲೂ ಅಲ್ಲೇ ಸೇರಿ ತುಂಬ ಜೋರಾಗಿ ಆಚರಿಸೋಣ ಅಂತ ನಿಮ್ಮನ್ನೆಲ್ಲ ಬೇಡ್ಕೋತೀನಿ ಕೂಡ ದಯಮಾಡಿ ಕ್ಷಮೆ ಇರಲಿ ಅಭಿಮಾನಿಗಳು ನನ್ನ ಕ್ಷಮಿಸಿ ಸರ್ತಿ ಒಂದು ಮತ್ತು ಇನ್ನೇನು ತುಂಬ ಇನ್ನೂ ಒಂದಷ್ಟು ಸರಿ ಮೀಟ್ ಆಗ್ತೀವಿ ಅವಾಗ ಒಂದಷ್ಟು ವಿಷಯ ಚರ್ಚೆ ಮಾಡೋಣ ಸೊ ಹಾಂ ತರ್ಟಿ ಪರ್ಸೆಂಟ್ ಅಂದ್ರೆ ಥ್ಯಾಂಕ್ಸ್ ಟು ಮಾನಸ್ತಿ ಶ್ರೀಕಾಂತ್ ತುಂಬಾ ನನಗೆ ಹೊಸ ಪ್ರತಿಭೆಗಳು ಅಂದ್ರೆ ಇಷ್ಟ ಹೊಸ ಪ್ರತಿಭೆಗಳು ನೋಡಿ ನಾನು ಹೆಂಗೇಳಿ ಸರ್ ಒಂದ್ ನೆಂಪಾಗತ್ತೆ ನನಗೆ ಬುದ್ಧಿ ಬಂದಾಗ ನಮ್ಮ ಊರಿನಲ್ಲಿ ಎಲೆಕ್ಟ್ರಿಸಿಟಿ ಇರ್ಲಿಲ್ಲ ದೀಪ ಅಂತ ಕರಿತಿದ್ವಿ ಬುಡ್ಡಿ ದೀಪ ಅಂತ ಕರಿತಿದ್ವಿ ಮತ್ತೆ ಆಲ್ಮೋಸ್ಟ್ ನಾನು ನೋಡಿದಾಗ ಎಲ್ಲ ನನ್ನ ಎಲ್ಲ ಇಲಿಕರು ಇದೇ ಗೆಟಪ್ನಲ್ಲಿ ಇದ್ರು ಇದರ ಸ್ವಲ್ಪ ಚೆನ್ನಾಗಿದೆ ಇನ್ನು ಮಾಸ್ಲು ಬಟ್ಟೆ ಉಟ್ಕೊಂಡು ಎಲ್ಲರೂ ನಮ್ಮಲ್ಲಿ ಜಾತಿ ಧರ್ಮ ಆ ಥರ ಯಾವುದು ಭೇದ ಭಾವ ಇಲ್ದಿರ ಒಟ್ಟಿಗೆ ಬೆಳೆದಂಥ ಒಂದು ಒಳ್ಳೆ ಊರು ಮತ್ತೆ ನಾವು ಯಾವತ್ತೂ ಅದನ್ನು ನಂಬ್ದವ್ರಲ್ಲ ನಾವು ಒಂದೇ ನಂಬೋದು ಮನುಷ್ಯ ಜಾತಿ ಅನ್ನೋದು ಅಲ್ಲಿ ಇಬ್ಬರು ಡಿಫರ್ ಮಾಡ್ತೀನಿ ಒಂದು ಬಡವ ಮತ್ತು ಶ್ರೀಮಂತ ಅಂತ ಸೊ ಹಂಗಾಗಿ ಎಲ್ಲ ಬಡವರನ್ನು ಹೋಲುವಂಥ ಒಂದು ಕತೆ ಯಾವಾಗಲೂ ಅಂದರೆ ಪ್ರತಿಯೊಬ್ಬ ಶ್ರೀಮಂತರಾಗಕ್ಕೂ ಅವನು ಬಡವನಿಂದಾನೇ ಪಾಸಾಗಿ ಶ್ರೀಮಂತರಾಗಬೇಕು ಸೊ ಹಂಗಾಗಿ ಒಬ್ಬ ಬಡವನ ಮನೆಯ ಕಥೆ ಅಂದರೆ ನಂತೂ ಕೂಡ ತಂದು ಕೂಡ ಅಂದ್ಕೊಂಡಿರ್ತೀನಿ ಅಂತ ಭಾವಿಸ್ತೀನಿ ನಾನು ಸೊ ಹಾಗಾಗಿ ನಾನು ಯಾವಾಗಲೂ ಬೆಳಗ್ಗೆ ಕೂಡ ಒಬ್ಬರು ಪತ್ರಕರ್ತರಿಗೆ ಹೇಳಿದೆ ಯಾವುದು ನಾನೆಲ್ಲ ಬಡವರು ನನಗೆ ಪ್ರತಿನಿಧಿಸ್ತೀನಿ ಬಣ್ಣ ಗಿಣ್ಣ ಎಲ್ಲ ಇರೋದರಿಂದ ಆ ಥರದ ಸಬ್ಜೆಕ್ಟ್ಗಳನ್ನ ಆಯ್ಕೆ ನನಗೆ ಸೂಟಬಲ್ ಆಗುವಂಥ ಸಬ್ಜೆಕ್ಟ್ಗಳನ್ನ ಆಯ್ಕೆ ಮಾಡ್ಕೊತೀನಿ ಅನ್ನೋದು ಒಂದು ನಾನು ನನ್ನ ಅವಾಗ ಎಲೆಕ್ಟ್ರಿಸಿಟಿ ಇರಲಿಲ್ಲ ಬಸ್ ಇರಲಿಲ್ಲ ಮತ್ತೆ ಇನ್ನೂ ಎಲ್ಲರೂ ಮನೆಗೆ ಜೀತಿಕ್ಲಿ ಇದ್ವಿ ಆಲ್ಮೋಸ್ಟ್ ಹೇಳ್ತೀವಿ ನಿಮ್ದು ಅಂತ ಎಲ್ಲ ಜೀ ತಿ ಮತ್ತೆ ಅವಾಗ ಬಾಲ್ಟರ್ ಸಿಸ್ಟಮ್ ಇತ್ತು ಅಂದ್ರೆ ತರಕಾರಿ ಕೊಡೋದು ಅಕ್ಕಿ ತಗೊಳ್ಳೋದು ಅದನ್ನ ನಾವು ಕೂಡ ಮಾಡಿದೀವಿ ಅವಾಗ ಆ ಕಾಸು ಅನ್ನೋದು ಒಂದ್ ಪೈಸಾ ಐದು ಪೈಸಾ ಕೊಡೋದೇ ದೊಡ್ಡ ವಿಷಯ ನಮ್ಗದು ಅದನ್ನ ತಗೊಂಡು ಅದನ್ನ ತಗೊಂಡ್ರೆ ನಮಗೇನೋ ಟ್ರೆಷರ್ ಸಿಕ್ತ ಅಂಗಡಿ ಸಿಗೋ ಹೋಗ್ಗೂ ಏನೂ ನೋಡ್ತಾ ಇರಲಿಲ್ಲ ಒಳ್ಳಿ ಓಡೋದೇ ಕೆಲಸ ಇರೋದು ಅದೆಲ್ಲ ನೆನ್ಪರತ್ತೆ ಈ ಡ್ರೆಸ್ ಹಾಕಿದ ತಕ್ಷಣ ಈ ತರದ್ದು ಎಲ್ಲಾ ವಿಷಯಗಳನ್ನ ಇಟ್ಕೊಂಡು ಆ ಒಂದ್ ಒಳ್ಳೆ ಕತೆ ಮಾಡಿರುವಂತ ಜಡೇಶು ಜೊತೆಗೆ ಮಾಸ್ತಿ ನಾವೆಲ್ಲ ಆಸ್ ಇಟ್ ಈಸ್ ಒಟ್ಟಿಗೆ ಇರ್ತೀನಿ ನಮ್ಮೊಂದು ತಂಡ ನಾವು ರಾತ್ರಿ ಕೂಡ ನಾವೇ ಒಂದು ನಾಲ್ಕು ಜನ ಸೇರಿ ಮಾತಾಡಿದ್ವಿ ಇದೇ ಸ್ಕ್ರಿಪ್ಟ್ ಬಗ್ಗೆ ಅಲ್ಲಿ ಸೊ ಹಾಗಾಗಿ ಮತ್ತೆ ತಮ್ಮ ಹತ್ರ ನಾನು ಮಾತಾಡ್ತೀನಿ ನನ್ನೊಂದು ರಿಮಾರ್ಕಬಲ್ ಅಂದ್ರೆ ಒಂದು ಒಳ್ಳೆ ಮೈಲ್ ಸ್ಟೋನ್ ಕತೆ ನಾನು ಮಾಡ್ತಾ ಇದೀನೋ ಸಾರ್ಥಕತೆ ನನಗಿದೆ ಸೊ ಹಂಗಾಗಿ ಹುಟ್ಟಿದ ದಿವಸ ಅದನ್ನು ಮಾಡಬೇಕು ಅನ್ನೋ ಒಂದು ಆಸೆನೂ ಇತ್ತು ಅದನ್ನು ಮಾಡ್ತಿದೀನಿ ಮತ್ಬಿಟ್ರೆ ನಿಮ್ಮೆಲ್ಲರ ಪ್ರೀತಿ ಆಶೀರ್ವಾದ ಆರೈಕೆ ಸಲಹೆ ಅದು ಯಾವಾಗಲೂ ಬಯಸ್ತೀನಿ ಯಾಕಂದರೆ ಸರಿ ಜಡೇಶ್ ಬಗ್ಗೆ ಹೇಳ್ಬೇಕಂದ್ರೆ ಇವ್ರ ಮೂರು ಜನ ಬಗ್ಗೆ ಹೇಳ್ಬೇಕಂದ್ರೆ ನಮ್ಮ ಇಂಡಸ್ಟ್ರೀಲಿ ವಿದ್ಯಾವಂತರು ಕಡಿಮೆ ಅವಿದ್ಯಾವಂತರು ಜಾಸ್ತಿ ಆಗಿರೋದು ಸೊ ಹಂಗಾಗಿ ಒಬ್ಬ ಬಡವನ ಕಥೆನ ನಿಮ್ಮೆಲ್ಲರ ಮನೆ ಕಥೆನ ನಾನು ಮಾಡ್ತಿದ್ದೀನಿ ಎಲ್ಲ ಎಲ್ಲರ ಆಶೀರ್ವಾದ ಇರಲಿ ಅಂತ ಕೇಳ್ತೀನಿ ಇಲ್ಲಿ ವರ್ಕ್ ಮಾಡ್ತಿರೋಂಥ ನಮ್ಮ ಸ್ವಾಮಿ ಕರ್ಣ ನಮ್ಮ ಸುಧಾಕರ್ ಫ್ರೆಂಡ್ ಹೆಸರು ಸುಧಾಕರ್ನವರು ಎಂಟೈರ್ ತಂಡಕ್ಕೆ ಥ್ಯಾಂಕ್ಸ್ ಹೇಳ್ತೀನಿ ಇಲ್ಲಿ ಬಿಟ್ಟರೆ ಏನಾದರೂ ಇದ್ರೆ ಕೇಳಿ ನಾನು ಮಾತಾಡ್ತೀನಿ